ತಾಳಕ ಅಥವಾ ಹರಿದಾಳವನ್ನು ನಾವು ಶುದ್ಧ ಮಾಡುತ್ತೇವೆ ರಸವಾದಕ್ಕೋಸ್ಕರ. ಅದನ್ನು ಶುದ್ಧ ಮಾಡುವ ಕ್ರಿಯೆ ಹೇಗೆ ಎಂದು ಈ ವಿಡಿಯೋದಲ್ಲಿ ತೋರಿಸಲಿದ್ದೇನೆ. ತಾಳಕವನ್ನು ಮೊದಲು ತೆಗೆದು ಕುಟ್ಟಿ ಪುಡಿ ಮಾಡಿಕೊಳ್ಳಬೇಕು. ತಾಳಕವನ್ನು ಸಣ್ಣ ಸಣ್ಣ ಪೀಸಾಗಿ ಕುಟ್ಟಿ ಪುಡಿ ಮಾಡಿಕೊಳ್ಳಬೇಕು. ನೀವು ನೋಡ್ತಾ ಇದ್ದೀರಿ ನೋಡಿ, ಕುಟ್ಟಿ ಪುಡಿ ಮಾಡಿಕೊಂಡು ಅವುಗಳನ್ನ ಸಣ್ಣ ಸಣ್ಣ ಪೀಸುಗಳಾಗಿ ಪುಡಿ ಮಾಡಿಕೊಳ್ಬೇಕು. ನೀವು ನೋಡ್ತಾ ಇದ್ದೀರಿ ನೋಡಿ, ಇದೇ ತಾಳಕ. ಇದರಲ್ಲಿ ಎರಡು ಥರದ ತಾಳಕ ಇರ್ತವೆ. ಒಂದು ಗಡ್ಡೆ ತಾಳಕ, ಇನ್ನೊಂದು ಪತ್ರ ತಾಳಕ ಅಂತ ಹೇಳ್ತಾರೆ. ಪತ್ರ ಹರಿದಾಳ ಅಥವಾ ಗಡ್ಡೆ ಹರಿದಾಳ ಅಂತ ಹೇಳ್ತಾರೆ. ಸೊ ನಾವು ಇದರಲ್ಲಿ ಈಗ ಪತ್ರ ಹರಿದಾಳ, ಗಡ್ಡೆ ಹರಿದಾಳ ಅಂದರೆ ಪತ್ರ ಹರಿದಾಳ ಅಂತೀವಿ. ಸ್ವಲ್ಪ ಇದರಲ್ಲಿ ಗೋಲ್ಡನ್ ಕಲರು ಇರ್ತದೆ, ಚಿನ್ನದ ಬಣ್ಣವೂ ಇರ್ತದೆ. ಚಿನ್ನದ ಬಣ್ಣ ಥರ ಕಾಗೆ ಬಂಗಾರದ ಥರ ಕೆಲವು ವಸ್ತುಗಳು ಇರ್ತವೆ ಅದರಲ್ಲಿ. ಅವುಗಳನ್ನು ನಾವು ಪುಡಿ ಮಾಡಿಕೊಂಡು ಮೆಲ್ಲೆ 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 ಅದನ್ನು ಪುಡಿ ಮಾಡ್ಕೊಳ್ತೇವೆ. ನಾವು ಅತಿ ಮೆಲ್ಲೆ ಹುಡಿ ಮಾಡ್ಕೋಬೇಕು, ಎಚ್ಚರವಾಗಿ ಮಾಡ್ಕೋಬೇಕು. ಯಾಕೆಂದರೆ ವಿಷಕಾರಿ ವಸ್ತುಗಳಾದ್ರಿಂದ ಎಚ್ಚರವಾಗಿ ನಾವು ಮಾಡಬೇಕು. ನಮ್ಗೆ ಇಷ್ಟ ಬಂದಂಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಕೈಗಳನ್ನೆಲ್ಲ ಚೆನ್ನಾಗಿ, ಮತ್ತು ಏನಾದರೂ ಕೆಲಸ ಮಾಡಿದ ಮೇಲೂ ಕೈಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ದೇಹದ ಒಳಗಡೆ ಹೋಗದಂಗೆ ನೋಡಿಕೊಂಡ್ರೆ ತುಂಬ ಉತ್ತಮ. ಹುಡಿ ಮಾಡಿದಾಗ ಮೂಗಿನೊಳಗಡೆ ಹೋಗೋದು ಅಥವಾ ಮುಖದ ಮೇಲೆ ಉಜ್ಜೋದು ಅವುಗಳನ್ನೆಲ್ಲ ಮಾಡದಿರೋದು ಉತ್ತಮ. ಯಾಕೆಂದರೆ ಇದು ವಿಷಕಾರಿ ಇರು ವಿಷ ಇರುವಂಥ ಗಡ್ಡೆ ಅಂದರೆ ಹರಿತಾಳ ಅಥವಾ ಹರಿದಾಳ ಅಥವಾ ತಾಳಕ ಅಂತ ನಾವು ಹೇಳ್ತೀವಿ. ಇದು ಎಲ್ಲ ಅಂಗಡಿಗಳಲ್ಲಿ ಸಿಗ್ತವೆ, ಗ್ರಂಥಿಕ ಅಂಗಡಿಗಳಲ್ಲಿ ಮೋಸ್ಟ್ ಆಫ್ ಆಲ್ ಸಿಗ್ತವೆ. ನೋಡ್ತಾ ಇದ್ದೀರಲ್ಲ, ಅದರಲ್ಲಿ ಒಂಥರ ಅಬ್ರಕದ ಥರದ ಪೀಸು ಅದರಲ್ಲಿ ಇರ್ತದೆ. ಅಬ್ರಕದ ರೀತಿಯಲ್ಲಿರುವಂಥ ಕೆಲವು ಪೀಸುಗಳು ಅದರಲ್ಲಿ ನಾವು ನೋಡ್ಬೋದು. ನೀವು ನೋಡ್ತಾ ಇರ್ಬೋದು. ಮೊದಲೇ ನೆಲದಲ್ಲೆಲ್ಲಾದ್ರೂ ಹಾಕೊಂಡು ನಾವು ಪುಡಿ ಮಾಡ್ಕೋಬೇಕು. ಅಲ್ದಿದ್ರೆ ಅದು ಪುಡಿ ಮಾಡೋದು ನಾವು ನಾವು ಯಾವುದಾದ್ರು ಕಲ್ಲು ಬತ್ತಿ ಒಳಗಡೆ ಹಾಕಿ ಪುಡಿ ಮಾಡ್ಲಿಕ್ಕೆ ಹೋದರೆ ಅದು ಈಸಿಯಾಗಿ ಪುಡಿ ಆಗೋದಿಲ್ಲ. ಯಾಕೆಂದರೆ ಪುನಃ ಇದನ್ನೆಲ್ಲ ಮಾಡಿದ ಮೇಲೆ ನಾವು ಇದನ್ನು ಪುನಃ ಅರಿತಾ ಹೋಗ್ಬೇಕು. ಅರಿತಾ ಹೋಗ್ಬೇಕು ಅಂತಂದರೆ ಸಣ್ಣ ಪ್ರಮಾಣದಲ್ಲಿ ಅದನ್ನು ನಾವು ನಿಂಬೆಹಣ್ಣಿನ ರಸವನ್ನು ಹಾಕಿ ಮುಂದೆ ಅರಿತಾ ಹೋಗ್ತೀವಿ. ಸೊ ಅರಿತಾ ಹೋಗೋತ್ತಿಗೆ ಏನಾಗ್ತದೆ, ಅದು ಪೂರ್ಣವಾಗಿ ಅದರಲ್ಲಿರುವಂಥ ಕಾರ್ಬನ್ ಅಥವಾ ಇದರಲ್ಲಿರುವಂಥ ಇಂಗಾಲದ ಅಂಶ ಪೂರ್ತಿಯಾಗಿ ಹೋಗ್ಬೇಕು. ಇಂಗಾಲದ ಅಂಶವನ್ನು ಪೂರ್ತಿಯಾಗಿ ಹೋಗ್ಬೇಕಂದ್ರೆ ಅದು ಸಿಟ್ರಿಕ್ ಆ್ಯಸಿಡ್ ಅಥವಾ ನಿಂಬೆಹಣ್ಣಿನ ರಸದಲ್ಲಿ ಅರ್ದಾಗ ಅದರಲ್ಲಿರುವಂತಹ ಯಾವುದು ಕಪ್ಪು ಬಣ್ಣ, ಅಥವಾ ನಾವೀಗ ಅದನ್ನು ಯಾವುದ ಕಾಯಿಸಿದಾಗ ಅದರಿಂದ ಕಪ್ಪು ಬಣ್ಣ ಹೊರಗೆ ಹೋಗ್ತದೆ. ಯಾವುದೇ ಆಗಲಿ ಗಂಧಕ ನೋಡಿ, ಈಗ ನಿಂಬೆಹಣ್ಣಿನ ರಸ ಹಾಕಿ ಅದರಲ್ಲಿ ನಾವು ತಾಳಕದ ಹುಡಿಯನ್ನು ಹಾಕಿದ್ದೇವೆ. ತಾಳಕದ ಹುಡಿಯನ್ನು ಅರಿತಾ ಇದ್ದೇವೆ.
ನೀವು ಇದನ್ನು ನೋಡ್ತಲೇ ಹೋಗ್ಬೋದು. ನಾವು ಅರಿಯುವ ರೀತಿಯನ್ನು ನೀವು ನೋಡ್ತಲೇ ಹೋಗ್ಬೇಕು. ಅರಿತಾ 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 ಬಣ್ಣ ಚೇಂಜ್ ಆಗ್ತಾ ಬರ್ತದೆ ನೋಡಿ. ನೀವು ನೋಡ್ತಾ ಇರಿ, ನೋಡ್ತಾ ಹೋಗ್ತಾ ಇರಿ. ನೋಡಿ, ಅದು ಅರಿತಾ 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 ಅದರ ಬಣ್ಣ ಪೂರ್ಣವಾಗಿ ಚೇಂಜ್ ಆಗ್ತದೆ. ಈಗ ನೀವು ಹಳದಿ ಬಣ್ಣದಲ್ಲೇ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದು ಮತ್ತೆ ಅದು ಕನ್ವರ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾಗೆ ಹೀಗೆ ಅರಿಯುವಂಥ ಈ ಹರಿತಾಳವನ್ನು ಅರಿತಾ ಇರೋತ್ತಿಗೆ ಕಡಿಮೆ ನೀವು ಹನ್ನೆರಡು ದಿವಸಗಳು ಅರಿವು, ಹನ್ನೆರಡು ದಿವಸ ಕಂಟಿನ್ಯೂಸ್ ಆಗಿ ನಿಮ್ಗೆ ಅರಿಲಿಕ್ಕೆ ಆಗೋದಿಲ್ಲ, ನನಗೆ ಗೊತ್ತುಂಟು. ನೀವು ದಿವಸಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕಿ ನೀವು ಮೆಲ್ಲೆ ಮೆಲ್ಲೆ, ಅಂದರೆ ದಿವಸಕ್ಕೆ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೇ ಅರಿಲಿಕ್ಕಾಗೋದು. ನೀವು ಒಂದು ನಿಂಬೆಹಣ್ಣಿನ ರಸವನ್ನು ಹಾಕಿ ನಿಯರ್ ಅಬೌಟ್ ಒಂದು ಹತ್ತು ಗ್ರಾಮ್ನಷ್ಟು ಹಾಕ್ಕೊಂಡು ಅದನ್ನು ಅರಿತಾ ಅರಿತಾ ಹತ್ತು ಗ್ರಾಮು ಇಪ್ಪತ್ತು ಗ್ರಾಮ್ ಅದಕ್ಕೆ ತಕ್ಕಂಗೆ ನೀವು ಹಾಕ್ಕೊಂಡು ಇದನ್ನು ಅರಿತಾ ಹೋಗ್ಬೇಕು. ಒಂದು ಗಂಟೆ ಎರಡು ಗಂಟೆ ಅರಿದ ಮೇಲೆ ನೀವು ಅದನ್ನು ನೆರಳಲ್ಲಿಡಬೇಕು. ನೆರಳಲ್ಲಿಟ್ಟು ಅದು ಅದರ ಅದು ಮೆಲ್ಲೆ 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 ಒಣಗ್ತಾ ಹೋಗ್ತದೆ. ಪುನಃ ಮಾರನೇ ದಿವಸ ಪುನಃ ಒಂದು ನಿಂಬೆಹಣ್ಣನ್ನು ಹಾಕಿ ನಿಂಬೆಹಣ್ಣಿನ ರಸವನ್ನು ಮಾತ್ರ ಹಾಕಬೇಕು. ನಿಂಬೆಹಣ್ಣಿನ ರಸವನ್ನು ಹಾಕಿ ಪುನಃ ಮಾರನೇ ದಿವಸ ಅರಿಬೇಕು. ನೋಡಿ, ಆ ಪುಡಿ ಹೆಂಗಿರ್ತದೆ ಎಂಬುದನ್ನು ತೋರಿಸ್ತಾ ಇದ್ದೇನೆ ಅಷ್ಟೇ. ಈ ಥರ ಇರುವಂಥ ಪುಡಿ ಅದು. ಅದನ್ನು ನಾವು ಕುಟ್ಟಿ ಪುಡಿ ಮಾಡಿದಾಗ ಈ ಥರ ಪುಡಿ ಬರ್ತದೆ ನೋಡಿ. ಅದನ್ನು ನಾವು ಕಲ್ಬತ್ತಿಯಲ್ಲಿ ಹೇಗೆ ಹಾಕ್ತಾ ಇದ್ದೇವೆ, ಹಾಕಿದ ಮೇಲೆ ಏನು ಮಾಡ್ತೇವೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ನೋಡಿ, ಅದೇ ಕಲ್ಬತ್ತಿಯಲ್ಲಿ ಅದನ್ನು ಹಾಕಿದ್ದು, ಅಥವಾ ಕಲ್ಲು ಕುಟಿಕೆನೋ ಕಲ್ಲು ಬತ್ತಿಯೋ ಏನು ಹೇಳ್ತೀರಿ ನನಗೆ ಗೊತ್ತಿಲ್ಲ. ಅದಕ್ಕೆ ಕಲ್ಲು ಕುಟಿಕೆ ಅಂತ ಹೇಳ್ತೀವಿ, ಕೆಲವರು ಕಲ್ಲು ಬತ್ತಿ ಅಂತ ಹೇಳ್ತಾರೆ. ಒಟ್ಟು ಕಲ್ಲಿನಲ್ಲಿ ಅರಿಬೇಕಷ್ಟೆ ಇದನ್ನು. ಹುಡಿಯನ್ನು ಇದೇ ಥರ ಹಾಕ್ಕೊಂಡು ನೋಡಿ. ಇನ್ನು ಅದಕ್ಕೆ ಏನು ಮಾಡಬೇಕು, ನಾವು ಮುಂದೆ ನಿಂಬೆಹಣ್ಣಿನ ರಸವನ್ನು ಅದಕ್ಕೆ ಹಾಕೋಬೇಕು. ನಿಂಬೆಹಣ್ಣಿನ ರಸವನ್ನು ಹಾಕೋಬೇಕು. ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಅದನ್ನು ಅರಿಬೇಕು. ಈಗ ಹುಡಿ ಎಲ್ಲ ಹಾಕಿ ಆಯಿತು ನೋಡಿ, ನೀವು ನೋಡ್ತಾ ಇದ್ದೀರಿ, ಹುಡಿಯನ್ನೆಲ್ಲ ಹಾಕಿ ಆಯಿತು. ಈಗ ನೋಡಿ, ಈಗ ನಿಂಬೆಹಣ್ಣಿನ ರಸವನ್ನು ಹಿಂಡಿ ಇಟ್ಕೊಂಡಿದ್ದೀವಿ ಮೊದಲೇ. ಇದನ್ನೆಲ್ಲ ಆಗಾಗ ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದು ನಿಂಬೆಹಣ್ಣು ಹೇಗೆ ಹಿಂಡಿದ್ರಿ ಅಂತ ಕೇಳಿದರೆ ಅವೆಲ್ಲ ತೋರಿಸುವಂಥದ್ದಲ್ವಲ್ಲ. ನಿಮಗೆ ನಿಂಬೆಹಣ್ಣನ್ನು ಹೇಗೆ ಅದನ್ನು ಹೇಗೆ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಉಯ್ದ್ರೋ ಇಲ್ವೋ ಎಂಬುದನ್ನು ತೋರಿಸ್ತಾ ಇದ್ದಾರೆ. ಉಯ್ದು ಅವುಗಳನ್ನ ನೋಡಿ, ಅವುಗಳು ಸ್ವಲ್ಪ ಆ ಮಟ್ಟದಲ್ಲೇ ನಾವು ಅರಿತಾ ಬರೋದಕ್ಕೆ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ತದೆ. ಏಕೆಂತಂದ್ರೆ ಮಧ್ಯದಲ್ಲಿರುವಂಥ ಬಣ್ಣಗಳೆಲ್ಲ ಚೇಂಜ್ ಆಗ್ತಾ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ತದೆ. ಅರಿತಾ ಅರಿತಾ ನಾವು ಹೋದಂಗೆ ಅದು ನೋಡಿ ಅರಿಶಿನ ಬಣ್ಣಕ್ಕೆ, ಅಂದರೆ ಅರಿಶಿನ ಬಣ್ಣಕ್ಕೆ ತಿರುಗ್ತದೆ. ನಾವು ಎಷ್ಟು ಅರಿತಾ ಹೋಗ್ತೀವೋ ಅಷ್ಟು ಅರಿಶಿನ ಬಣ್ಣಕ್ಕೆ ತಿರುಗ್ತದೆ. ನಮಸ್ಕಾರ.